ಹಾಂ ಸರ.
13 ವರ್ಷ ಆತು, ಏನೂ ಆಗಿಲ್ರಿ.
ಇದೇ ಸರ್ತಿ ನೀರು ಬಳಗ ಹೊಕ್ಕಿ
ಇದೇ ಸರ ನೀರು ಒಳಗೆ ಹೋಗ್ತೈತ್ರಿ.
ಒಟ್ಟು ಟೋಟಲ್ ಎಲ್ಲ ಹಾಳಾದಂಗೆ ಐತ್ರಿ ಇದು.
ಎಲ್ಲ ಟೋಟಲಿ ಹಾಳಾದಂಗೆ ಐತ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸಾಬು ಕೊನ್ನೂರ್ ಅಂತ ಐತ್ರಿ.
ಏನಿದ್ರಿ ನೀವು ಇಲ್ಲಿ?
ಇಲ್ಲಿ ಏರಿಯಾ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀವಿ, ಬಿಜಾಪುರ ಡಿಸ್ಟಿಕ್ ಅದ್ರಿ.
ಮ್ಯಾನೇಜರ್?
ಹಾಂ, ಏರಿಯಾ ಮ್ಯಾನೇಜರ್ ಅಂತ ಐತ್ರಿ.
ಏರಿಯಾ ಮ್ಯಾನೇಜರ್ ರೀ.
ಹಾಂ ರೀ.
ಹಾಂ.
ಇಂಥ ಒಂದು 15 ಔಟ್ಲೆಟ್ ಅದಾವ್ರಿ.
15.
15 ಔಟ್ಲೆಟ್ ಅದಾವ್ರಿ. ಈ ಔಟ್ಲೆಟ್ನಾಗ ಮಾತ್ರ ನೀರು ಬಂದೈತ್ರಿ.
ಚಡಚಣ ರೀ?
ಚಡಚಣ.
ಹಾಂ.
ಕರೆಂಟ್ ಅದ ಇಲ್ಲಿ. ಇಲ್ಲಿ ನಿಂತ್ಕೊಳ್ಳೋಲ್ಲ. ಮೊಬೈಲ್ ಹಿಡಿ.
ನಮ್ಮ ಹೋಟೆಲ್ನಾಗ ಹೋಗ್ತಾವ ನೀರ.
ಕಪ್ ಮಾಡಿದೆವು.
ನೀವು ಜರದ ಆ ಕಡೆ ಬಂದವು.
ಇಲ್ಲಿ ಒಳಗೆ ಹೋಗ್ರಿ.
ಅಲ್ಲಿ ಒಳಗೆಲ್ಲ ಫೋಟೋ ತೆಗಿತಾರೆ.
ನೀವು ಹೋಗ್ಬಿಡ್ತೀರಿ
ನಾಯಕ.
ಸರ್? ಬರೇ ಹಿಂಗೆ ಎತ್ತಿ ಹಿಡಿದು ಬಿಡ್ರಿ.
ಇಂಡಿಯಾಳ ಪುಗದ ಕಡೆ. ಸರ್ಕೋರ್ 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 ಸರ್ಕೋರ್.
ಸರ್, ಎಲ್ಲ ಮಳೆ ಅವಾಂತರದಿಂದ ನಮ್ಮಲ್ಲೆಲ್ಲ ನೀರು ಬಂದೈತಿ ಇಲ್ಲಿ.
ಹಾಂ.
ಸುಮಾರು ಒಂದು 2000 ಬ್ಯಾಗ್ ಅದಾವ ಅಲ್ಲಿ. 2000 ಬ್ಯಾಗದೊಳಗೆ ಒಂದು ಮಿನಿಮಮ್ ಒಂದು 500ರಿಂದ 600 ಬ್ಯಾಗ್ ಅಂತೂ ಪೂರಾ ನೀರು ಪಾಲಾಗ್ಯಾವ. ಮಿನಿಮಮ್ ಅಂದಾಜು, ನನ್ನ ಅಂದಾಜು ಏನಿಲ್ಲ ಅಂದ್ರೆ ಒಂದು 9ರಿಂದ 10 ಲಕ್ಷ ರೂಪಾಯಿ ಲಾಸ್ ಆಗೈತಿ ಇವತ್ತು.
ಹಾಂ ಹಾಂ.
ಯಾಕಂದ್ರೆ ನಾವು 13 ವರ್ಷದಿಂದ ಇಲ್ಲೇ ಅದದು. 13 ವರ್ಷದಿಂದ ಏನೂ ಆಗಿಲ್ಲ. ಬಟ್ ಈ ವರ್ಷ ನಿನ್ನೆ ಮತ್ತು ಮಾನ್ಯ ಮಳೆ ಹೊಡೆದ್ರಿಂದ ನಿನ್ನೆ ಒಂದು ಸ್ವಲ್ಪ ಬಂದಿತ್ತು, ಇವತ್ತಂತೂ ಪೂರಾ ತುಂಬೈತ್ರಿ.
ಏನತ್ತ ಯಾವ್ದ್ರದ್ದು ಇದು?
ಇದು ಗೊಬ್ಬರದ ಗೋಡೌನ್ ರೀ.
ಹಾಂ ಹಾಂ. ಏನು
ಗೊಬ್ಬರ ಗೋಡೌನ್ ಏನೋ ಗೊಬ್ಬರ ಕೊಂಡು ಕುಡಿಯಂಗಿಲ್ಲ.
ಏನು ಹೆಸರು ಏನು ರೀ ಇದ್ರದ್ದು?
ನಮ್ಮ ಗ್ರೋಮೋರ್ ಸೆಂಟರ್ ಅಂತ ಏಕೆಂದ್ರೆ ಕೋರ್ಮಂಡಲ್ ಕಂಪ್ನಿ ಔಟ್ಲೆಟ್ ರೀ ಇದು ಆ್ಯಕ್ಚುಲಿ.
ಗೌರ್ಮೆಂಟ್ ಏನು ರೀ ಇದು?
ಹಾಂ, ಇದು ಗೌರ್ಮೆಂಟ್ ಅಂಡರ್ಟೇಕಿಂಗ್ ರೀ.